ಹೀಗೆ ಈ ಕಾವೇರಿ ಜೀವನದಿ ಅಂತ ಹೇಳ್ತೀವಿ, ಅದು ಸದ್ಯದ ಮಟ್ಟಿಗೆ ಸ್ತಬ್ಧವಾಗಿದೆ.
ಸುತ್ತಮುತ್ತಲಿನ ಪ್ರದೇಶದಲ್ಲಿರುವಂತಹ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ. ಇದು ಮುಂದುವರೆದ್ರೆ ಪರಿಸ್ಥಿತಿ ಇನ್ನಷ್ಟು ಗಂಭೀರವಾಗುತ್ತೆ.
ಮಳೆಗಾಲದಲ್ಲಿ ಧುಮ್ಮಿಕ್ಕಿ ಬೋರ್ಗರೆಯುತ್ತಾ ಹರಿಯುವ ಕಾವೇರಿ ನದಿ ಇದೀಗ ಸ್ತಬ್ಧಗೊಂಡಿದೆ. ಎತ್ತ ನೋಡಿದ್ರೂ ಜೀವನದಿ ಕಾವೇರಿ ಹರಿಯುವ ಪ್ರದೇಶವೆಲ್ಲವೂ ಬಯಲಿನಂತಾಗಿದೆ. ಜೀವಕಳೆಯಿಂದ ಮೈದುಂಬಿ ಹರಿಯುತ್ತಿದ್ದ ಕಾವೇರಿ ನದಿಯ ಒಡಲು ಬತ್ತಿ ಹೋಗುತ್ತಿರುವುದನ್ನು ಸಾಕ್ಷೀಕರಿಸುವಂತೆ ಸುತ್ತಲೂ ಬಂಡೆ ಕಲ್ಲುಗಳು ಗೋಚರಿಸುತ್ತಿವೆ. ಪ್ರವಾಸಿಗರ ಮನಕ್ಕೆ ಮುದ ನೀಡುತ್ತಿದ್ದ ರಾಫ್ಟಿಂಗ್ ಜಲಕ್ರೀಡೆ ಸ್ಥಗಿತಗೊಂಡ ಕಾರಣ ರಾಫ್ಟಿಂಗ್ ಬೋಟ್ಗಳು ದಡ ಸೇರಿವೆ. ಇದು ಜೀವನದಿ ಕಾವೇರಿಯ ತವರು ಜಿಲ್ಲೆ ಕೊಡಗಿನ ಪ್ರಮುಖ ಪ್ರವಾಸಿ ತಾಣಗಳಲ್ಲೊಂದಾದ ದುಬಾರೆಯ ಚಿತ್ರಣ. ಸಾಕಷ್ಟು ನೀರು ಇರುತ್ತಿದ್ದ ದುಬಾರೆಯಲ್ಲಿ ಬರೀ ಬಂಡೆಕಲ್ಲುಗಳೇ ಗೋಚರಿಸುತ್ತಿವೆ. ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಬರಿದಾದ ನದಿಯ ಬಂಡೆಕಲ್ಲುಗಳನ್ನು ನೋಡಿ ಪ್ರವಾಸಿಗರು ನಿರಾಸೆಯಿಂದ ಮರಳುವಂತಾಗಿದೆ. ದುಬಾರೆಯಲ್ಲಿ ನಡೆಯುತ್ತಿದ್ದ ರಾಫ್ಟಿಂಗ್ ಜಲಕ್ರೀಡೆಯನ್ನು ನೀರಿನ ಕೊರತೆಯಿಂದ ಸ್ಥಗಿತಗೊಳಿಸಲಾಗಿದೆ. ರಾಫ್ಟಿಂಗ್ ಬೋಟ್ಗಳು ದಡದಲ್ಲಿ ಮಕಾಡೆ ಬಿದ್ದಿವೆ. ರಾಫ್ಟಿಂಗ್ ಅನ್ನೇ ನಂಬಿ ಬದುಕು ಕಟ್ಟಿಕೊಂಡಿದ್ದ ಮಂದಿ ಅಕ್ಷರಶಃ ಬೀದಿಗೆ ಬೀಳುವಂತಾಗಿದೆ. ಕಳೆದ ವರ್ಷ ಮಳೆ ಕಡಿಮೆಯಾದ ಕಾರಣ ಈ ಬಾರಿ ಮಾರ್ಚ್ ತಿಂಗಳಲ್ಲೇ ಜೀವನದಿ ಕಾವೇರಿ ಬತ್ತಿ ಹೋಗಿದೆ. ಈ ಹಿಂದೆ ಎರಡು ಸಾವಿರದ ಮೂರು, ಎರಡು ಸಾವಿರದ ಏಳು ಮತ್ತು ಎರಡು ಸಾವಿರದ ಹದಿನೈದರಲ್ಲಿ ದುಬಾರೆಯಲ್ಲಿ ಕಾವೇರಿ ನದಿ ಸೊರಗುತ್ತಿದ್ರೂ ಕೂಡ ಹೆಚ್ಚೆಂದರೆ ಒಂದು ವಾರ ಅಥವಾ ಹತ್ತರಿಂದ ಹದಿನೈದು ದಿನಗಳ ಒಳಗೆ ಮಳೆಯಾಗುತ್ತಿದ್ದ ಕಾರಣ ನದಿಯಲ್ಲಿ ನೀರಿರುತ್ತಿತ್ತು. ಆದರೆ ಈ ವರ್ಷ ಮಳೆಯೇ ಬಾರದೆ ವರುಣನ ಅವಕೃಪೆಯಿಂದಾಗಿ ಒಂದು ತಿಂಗಳಿನಿಂದ ಕಾವೇರಿ ನದಿ ಈ ಪ್ರಮಾಣದಲ್ಲಿ ಬತ್ತಿ ಹೋಗಿರುವುದು ಆತಂಕ ಸೃಷ್ಟಿಸಿದೆ.
ಮಳೆಗಾಲದಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಇರ್ತಾ ಇತ್ತು, ಆದರೆ ಇವಾಗ ಬೇಸಿಗೆ ಕಾಲದಲ್ಲಿ ಬಂಡೆ ಕಲ್ಲುಗಳು ಕಾಣ್ತಾ ಇದೆ. ನೀರು ಅಲ್ಲಿ ನೋಡ್ತಾ ಇದ್ದೀರಲ್ಲ, ನೀರು ಅದರ ಹರಿವು ನಿಂತೋಗಿದೆ, ನೀರು ಅಲ್ಲಿಯೇ ಇದೆ. ಈಗ ನೋಡ್ತಿರುವಂಥದ್ದು ನೀವು ಇಲ್ಲಿ ಮಾತ್ರ ಅಲ್ಲ, ಕಾವೇರಿ ನದಿ ಹರಿತಿರುವಂತಹ ಜಾಗಗಳೆಲ್ಲ ಹೀಗೆ ಆಗಿದೆ, ಬತ್ತಿ ಒಣಗಿ ಹೋಗಿದೆ, ಬಂಡೆ ಕಲ್ಲುಗಳೆಲ್ಲ ಕಾಣ್ತಾ ಇದೆ.
ಪರಿಸ್ಥಿತಿ ಹೀಗೆ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಜನ ಜಾನುವಾರುಗಳು, ಪ್ರಾಣಿ ಪಕ್ಷಿಗಳಿಗೆ ಕುಡಿಯುವ ನೀರಿನ ಸಂಕಷ್ಟ ತಲೆದೋರಲಿದೆ. ಇದರೊಂದಿಗೆ ಜೀವನದಿ ಕಾವೇರಿಯನ್ನೇ ಅವಲಂಬಿಸಿರುವ ವ್ಯವಸಾಯ, ಪ್ರವಾಸೋದ್ಯಮ, ವಿದ್ಯುತ್ ಶಕ್ತಿ ಉತ್ಪಾದನೆಯ ಮೇಲೂ ಗಂಭೀರ ಪರಿಣಾಮ ಬೀರಲಿದೆ. ಈ ಕುರಿತು ಟಿವಿ ಒನ್ನೊಂದಿಗೆ ಮಾತನಾಡಿದ ದುಬಾರೆಯ ಪ್ರವಾಸಿ ತಾಣದ ಹೋಟೆಲ್ ಉದ್ಯಮಿ ಹಾಗೂ ರಿವರ್ ರಾಫ್ಟಿಂಗ್ ಅಸೋಸಿಯೇಷನ್ ಸದಸ್ಯರಾದ ರತೀಶ್ ಅವರು, ಜೀವನದಿ ಕಾವೇರಿಯ ಒಡಲು ಬರಿದಾಗುತ್ತಿರುವುದರಿಂದ ಜನಜೀವನದ ಮೇಲೆ ಗಂಭೀರ ಪರಿಣಾಮ ಬೀರಲಿದ್ದು, ಕಾವೇರಿ ನದಿ ತುಂಬಿ ಹರಿಯಲು ದೇವರ ಮೊರೆ ಹೋಗುವುದೊಂದೇ ದಾರಿ ಎಂದರಲ್ಲದೆ ಕಾವೇರಿ ನದಿ ಹರಿದರೆ ಸಾರ್ಥಕತೆ ಎಂದು ಧನ್ಯತೆಯಿಂದ ನುಡಿದರು.
ನೀರು ಕಡಿಮೆ ಆಗಲಿಕ್ಕೆ ಲಾಸ್ಟ್ ಇಯರ್ ಮಳೆ ತುಂಬ ಕಡಿಮೆ ಆಗಿದೆ. ತುಂಬ ಕಡಿಮೆ ಆದ ಒಂದು ಪರಿಣಾಮ ಈ ವರ್ಷ ನೀರು ಬೇಗನೆ ಬತ್ತೋಗಿದೆ. ಇದೇ ರೀತಿ ಹಿಂದೆ ಎರಡು ಸಾವಿರದ ಮೂರರಲ್ಲಿ ಕೂಡ ಈ ರೀತಿ ಕಾವೇರಿ ಬತ್ತೋಗಿದ್ದು ಉದಾಹರಣೆಗಳಿದೆ. ನಂತರ ಎರಡು ಸಾವಿರದ ಏಳು, ಎರಡು ಸಾವಿರದ ಹದಿನೆಂಟು, ಬಟ್ ಇಷ್ಟು ಲಾಂಗ್ ಟೈಮು ಇರಲಿಲ್ಲ. ಒಂದು ವಾರ, ಹತ್ತು ದಿನ, ಹದಿನೈದು ದಿನದೊಳಗಡೆ ಮ ನೀರು ಮಳೆ ಬರ್ತಾಯಿತ್ತು, ನೀರು ಕೂಡ ಬಂದಿತ್ತು. ಬಟ್ ಈ ವರ್ಷ ತುಂಬ ಒಂದು ತಿಂಗಳು ಕೂಡ, ಒಂದು ತಿಂಗಳು ಮೇಲೆ ಮಳೆ ಕೂಡ ಕಡಿಮೆ ಬರಲಿಲ್ಲ. ಈ ಥರ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇನ್ನು ಮುಂದಿನ ದಿನಗಳು ಹೇಗೂ ದನ ಕರುಗಳು, ಪ್ರಾಣಿ ಪಕ್ಷಿಗಳು, ಕುಡಿಯೋ ನೀರು ಸಮಸ್ಯೆ, ಪ್ರವಾಸೋದ್ಯಮದ ಮೇಲೆ ಅಂತೂ ತುಂಬ ಪರಿಣಾಮ ಬೀರಿದೆ. ಹೀಗೆ ಈ ಕಾವೇರಿ ಜೀವನದಿ ಅಂತ ಹೇಳ್ತೀವಿ, ಅದು ಸದ್ಯದ ಮಟ್ಟಿಗೆ ಸ್ತಬ್ಧವಾಗಿದೆ. ವ್ಯವಸಾಯ, ಪ್ರವಾಸೋದ್ಯಮ, ಕುಡಿಯುವ ನೀರು, ಪವರ್ ಜನ್ರೇಟರ್ ಇಷ್ಟು ಕೂಡ ಈ ಒಂದು ಕಾವೇರಿ ಮೇಲೆ ಡಿಪೆಂಡ್ ಆಗಿದೆ. ಹಾಗಾಗಿ ಇನ್ನು ಮುಂದಿನ ದಿನಗಳು ಏನೋ ಭಗವಂತನ ಮೇಲೆ ಪ್ರಾರ್ಥನೆ ಮಾಡೋಣ, ಆದಷ್ಟು ಬೇಗ ಮಳೆ ಬರಲಿ. ಜಲಚರಗಳು ಕೂಡ ನಾಶ ಆಗ್ತಾಯಿದೆ, ಮಳೆ ನೀರು ನೀರು ಕಡಿಮೆ ಆಗ್ತಾ ಇರೋ ಕಾರಣ ಅಷ್ಟೇ. ಅದೊಂದೇ ಈಗ ಉಳಿದಿರೋದು, ದೇವರನ್ನ ಪ್ರಾರ್ಥಿಸೋದು ಒಂದೇ ಈಗ ದಾರಿ. ಇದು ಒಮ್ಮೆ ಲಾಸ್ಟ್ ಇಯರ್ ಏಯ್ಟೀನಲ್ಲಿ ಈ ತ ಈ ಥರ ಕಾವೇರಿ ಸ್ತಬ್ಧವಾಗಿತ್ತು, ಬೇಗ ಮಳೆ ಬಂತು, ಫ್ಲಡ್ ಬಂತು. ಬಟ್ ಫ್ಲಡ್ ಬಂದು ಒಂದು ಎರಡು ದಿನ, ಮೂರು ದಿನ, ನಾಲ್ಕು ದಿನ ಇರುತ್ತೆ. ಬಟ್ ನಂತರ ಯಥಾಸ್ಥಿತಿಗೆ ಬರ್ತದೆ. ಬಟ್ ಈ ರೀತಿ ಆಗಬಾರ್ದು. ಈ ತಿಂಗಳುಗಟ್ಟಲೆ ನೀರಿಲ್ಲದೆ ಇದರ ಪರಿಣಾಮ ಏನಾಗಿದೆ, ಮನುಷ್ಯನ ಜೀವನದ ಮೇಲೆ ಭಾರಿ ಪರಿಣಾಮ ಬೀರ್ತದೆ.
ದುಬಾರೆಯ ಅಂದವನ್ನು, ಕಾವೇರಿ ನದಿಯಲ್ಲಿ ಸ್ವಚ್ಛಂದ ಜಲಕ್ರೀಡೆಯ ಆನಂದವನ್ನ ಅನುಭವಿಸಲು ಆಗಮಿಸಿದ್ದ ಹೊಳೆನರಸೀಪುರದ ಪ್ರವಾಸಿಗರಾದ ನಾರಾಯಣ್ ಅವರು ಮಾತನಾಡಿ, ಕಳೆದ ವರ್ಷ ತಾವು ದುಬಾರೆಗೆ ಬಂದಿದ್ದಾಗ ಕಾವೇರಿ ನದಿ ತುಂಬಿ ಹರಿಯುತ್ತಿತ್ತು, ಬೋಟಿಂಗ್ ಕೂಡ ಇತ್ತು. ಆದರೆ ಈ ಸಲ ಬಂದು ನೋಡಿದ್ರೆ ಬರೀ ಬಂಡೆಕಲ್ಲುಗಳೇ ಕಾಣಿಸುತ್ತಿವೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಆ್ಯಕ್ಚುಲಿ ಇದು ನಾವು ಒಂದು ಟೀಮು ಬಸ್ಸಿಂದ K S R T C ಬಸ್ಸಿಂದ ಬಂದಿದ್ವಿ ಈಗ ಎರಡು ವರ್ಷದಿಂದ. ಹೊಳೆ ತುಂಬ ಚೆನ್ನಾಗಿ ನೀರು ಹರಿತಾ ಇತ್ತು, ಒಳ್ಳೆ ಮಜಾ ಇತ್ತು. ಇವಾಗ ನೋಡಿದ್ರೆ ಫುಲ್ ಎಲ್ಲ ಬಂಡೆಗಳು, ನೀರೇ ಇಲ್ಲ. ತುಂಬ ಮನಸ್ಸಿಗೆ ಬೇಜಾರಾಗ್ತಾ ಇದೆ. ನೀರಿದೆ ಅಂದ್ಕೊಂಡು ಬಂದ್ವಿ, ಫ್ಯಾಮಿಲಿ ಇಡೀ ಫ್ಯಾಮಿಲಿ ಬಂದಿದ್ದೀವಿ. ಹೋದ ಸಲ ತುಂಬ ಚೆನ್ನಾಗಿದೆ ಸರ್. ಇದಕ್ಕೂ ಇಲ್ಲೇ ಬಂದು ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗಿದ್ವಿ. ಈ ಸಲ ನೋಡಿದ್ರೆ ಎಲ್ಲ ಬಂಡೆ ಬಂಡೆ, ನೀರೇ ಇಲ್ಲ. ಅದೇ ಮನಸ್ಸಿಗೆ ನಿರಾಸೆ ಆಗ್ಬಿಟ್ರೆ.
ದಿನದಿಂದ ದಿನಕ್ಕೆ ಬಿಸಿಲಿನ ತಾಪ ಹೆಚ್ಚಾಗ್ತಾ ಇರೋದು ಒಂದು ಕಡೆಯಾದ್ರೆ, ಕಾವೇರಿ ನದಿ ತನ್ನ ಹರಿವನ್ನೇ ನಿಲ್ಲಿಸಿದೆ. ಹೀಗೆ ಆದ್ರೆ ಸುತ್ತಮುತ್ತಲಿನ ಪ್ರದೇಶದಲ್ಲಿರುವಂತಹ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗ್ತದೆ. ಇದು ಮುಂದುವರೆದ್ರೆ ಪರಿಸ್ಥಿತಿ ಇನ್ನಷ್ಟು ಗಂಭೀರವಾಗುತ್ತೆ.
ಒಂದೆಡೆ ದುಬಾರೆಯಲ್ಲಿ ಕಾವೇರಿ ನದಿ ಸಂಪೂರ್ಣ ಬತ್ತಿ ಹೋಗಿದ್ರೆ ಚಿಕ್ಲಿಹೊಳೆ ಜಲಾಶಯ ಸಂಪೂರ್ಣವಾಗಿ ಬರಿದಾಗಿದೆ. ಅನೇಕ ವರ್ಷಗಳ ನಂತರ ಇಲ್ಲಿರುವ ವಿಶ್ವನಾಥ ದೇಗುಲ ಗೋಚರಿಸುತ್ತಿದೆ. ಪುರಾತನ ಕಾಲದ ಈ ದೇವಾಲಯವನ್ನು ನದಿ ನೀರು ಆವರಿಸಿಕೊಂಡೇ ಇರುತ್ತಿತ್ತು. ಆದರೆ ಇಂದು ದೇವಾಲಯದ ಬಳಿ ಒಂದು ಹನಿಯೂ ನೀರಿಲ್ಲ. ಚಿಕ್ಲಿಹೊಳೆ ಜಲಾಶಯವನ್ನ ವೀಕ್ಷಿಸಲು ಬರುವ ಪ್ರವಾಸಿಗರಿಗೆ ಈಗ ನೀರಿನ ಬದಲು ಈ ವಿಶ್ವನಾಥನ ದೇವಾಲಯವೇ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. T V one special report, Madikeri.